ಕೆಮ್ಮಿ ಕೆಮ್ಮಿ ನನ್ ದೇಹವೇ ಕುಗ್ಗೋಯ್ತಲ್ಲ. ಅಲ್ಲ, ಆ ಅಯೋಗ್ಯ ವೀರಭದ್ರ ಪಿಡೆನಾಗಮ್ಮವ್ರ ಮಗಿಗೆ ಹಣ ಕೊಟ್ಟಿದ್ದೆ ತಪ್ಪಾಯ್ತಾ? ಆ ಮಗ ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹಿಂಗೆ ತಾತಾಯಿಸ್ತಾನೆ ಅದಲ್ಲ. ಸಿಗ್ಲಿಯ ನನ್ನ ಮಗ, ದುಡ್ಡು ಕೊಟ್ಬಿಟ್ಟು ಮುಂದಕ್ಕೆ ಹೋಲ ಅಂತ ಹಿಡ್ಕತೀನಿ. ಯಾರ ಕೆಂಬೆರೆ
ಈ ಬಂಗಾರಪ್ಪ ಎಲ್ಲ ಹಾಳಾಗೋದ ಅಂತ ದೊಡ್ಡಿಯಿಂದ ಅಣ್ಣಳ್ಳಿ ದೊಡ್ಡಿ ಗಂಟ ಹುಡಿಕೊಂಬಂದಿದ್ದೀನಿ, ಪತ್ತೆನೇ ಇಲ್ವಲ್ಲ. ಹೆಂಗಾದ್ರೂ ಮಾಡಿ ಬಡ್ಡಿಗೆ ದುಡ್ಡು ಇಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ಇವತ್ತೇನಾದ್ರೂ ಆಗ್ಲಿ ಬಂಗಾರಪ್ಪನ ನೋಡ್ತಾ ಇದ್ದೀನಿ, ದುಡ್ಡು ಇಸ್ಕೊತಾ ಇದ್ದೀನಿ ಮುಂದಕ್ಕೆ. ಅಯ್ಯಯ್ಯೋ, ಮೂರ್ ನಾಲ್ಕು ದಿನದಿಂದ ಬಂಗಾರಪ್ಪ ಕಾಣ್ದಿರೋದು ಇದ ವಿಷಯ. ಬಂಗಾರಪ್ಪ ನಡು ರಸ್ತೆಯಲ್ಲಿ ಸತ್ತೋಗ್ಬಿಟ್ಟವನೆ, ಯಾರು ಇವನನ್ನ ನೋಡೇ ಇಲ್ವಲ್ಲೋ ಶಿವನೇ. ಅಯ್ಯಯ್ಯೋ ಬಂಗಾರಪ್ಪ, ಅಯ್ಯೋ ಬಂಗಾರಪ್ಪ, ನಮ್ಮನ್ನೆಲ್ಲ ಬಿಟ್ಟು ಹೊರ್ಟೋದಲ್ಲ ಬಂಗಾರಪ್ಪ. ಹೋಗೋದು ಹೋದೆ, ಹಣ ಆಸ್ತಿನೆಲ್ಲ ಎಲ್ಲಿಟ್ಟಿದ್ದೀನಿ ಹೇಳ್ಬಿಟ್ಟು ಹೋದಲ್ಲ, ಹೊರ್ಟೋದಲ್ಲೋ ಬಂಗಾರಪ್ಪ. ಇನ್ಯಾರೋ ದಿಕ್ಕು ಬಂಗಾರಪ್ಪ, ದೊಡ್ಡಿಲೆಲ್ಲ ನಾಟಕ ಆಡ್ಕೊ ಓಡಾಡ್ತಿದ್ದಲ್ಲೋ ಬಂಗಾರಪ್ಪ. ಇನ್ ಯಾರಿಗೆ ಅಂತ ಹೇಳನೋ ಬಂಗಾರಪ್ಪ.
ಮುಚ್ಚಮಿನಿಂದ ಅಯ್ಯೋ ಎಲ್ಲಾನು ಮುಚ್ಚಿದೆ ಬಾಯಾಕ ನಮ್ಮದೇ
ಏನ ಸತ್ತಿಲ್ಲ ನೀನು?
ಹಿಡ್ಕಮಿನಂದ.
ಏನ?
ಏ ಇನ್ನೇನ್ ಹಿಡ್ಕಂದೆ ಮುದವಿ, ವಯಸ್ಸಾಯ್ತು ಕೈ ಹಿಡ್ಕೊಂಡ್ ಮ್ಯಾಕೆ ನಿಂತ್ಕೊತೀನಿ. ಅಯ್ಯಯ್ಯಪ್ಪ ಮೇ,
ಆ ಸತ್ತಿಲ್ವಾ ನೀನು?
ನೀನು ನೋಡ್ದೆ ನಾ ಸತ್ರೆ ನನ್ ಬಡ್ಡಿ ನನ್ನ ಹಣ ಎಲ್ಲ ಹೊಂಟೋಗ್ಲಿ ಅಂತ ನಾನು ಬದುಕಿ ಮನ್ಗಿರ್ಬೇಕಾದ್ರೆ ಹಿಂಗೆ ಬಾಯಿ ಬಡ್ಕತೀಯಲ್ಲ. ಇನ್ನ ಸತ್ರೆ ನನ್ ಬಡ್ಡಿ ಅಯ್ಯಯ್ಯಪ್ಪ ನನ್ನ ಹಣ
ಅಯ್ಯಯ್ಯ, ಯಾವಾಗ ನೋಡಿದ್ರು ನನ್ ಬಡ್ಡಿ ನನ್ ದುಡ್ಡು ಅಂತ ಸಾಯ್ತಾ ಇರ್ತೀಯಲ್ಲ, ಸತ್ ಮೇಲೆ ಎಲ್ಲಾನು ಸುಡ್ಗಾಡ್ಗ ಒತ್ಕೊ ಹೋಯ್ತೀಯ?
ಪೆದ್ ಮುಂಡೆ. ನಾ ಸತ್ರೆ ಸುಡ್ಗಾಡ್ಗಾರ ಒತ್ಕೋಯ್ತೀನಿ, ಇಲ್ಲ ಇಲ್ಲೇ ಒಂದ್ ಗುಂಡಿ ತೋರ್ಸ್ಬಿಟ್ಟು ಊತಾಕ್ತೀನಿ. ಅದನ್ ಕೇಳೋಕೆ ನೀನ್ ಯಾರಮ್ಮಿ? ಏ ಸತ್ತೋದ ನನ್ನ ಚಿಂದಂತ ಎಂತಿ ಕೇಳಲಿಲ್ಲ. ಇನ್ನು ಬದುಕವನಲ್ಲ ನನ್ನ ಮಗ. ಅಪ್ಪ ಎಷ್ಟ್ ಕಷ್ಟ ಗೊತ್ತಮ್ಮಿ ಅವನ ಉಡ್ಸ್ಬೇಕಾದ್ರೆ.
ಆ ಎಲ್ಲಾರು ಕಷ್ಟಪಟ್ಟೆ ಉಡ್ಸೋದು, ಏನ್ ಹಂಗಂಗೆ ಉದುರಿಸ್ಬಿಡ್ತಾರೆ ಅನ್ಕೊಂಡಿದ್ಯಾ?
ಏ ಈಗೇನೋ ಜುಮ್ ಜುಮ್ಮನು ಲೈಟ್ ಬಂದವೆ, ಆಗ ಕುಪ್ಪಿ ಬೆಳಕು ಮುದವಿ. ನಿನ್ಗೇನ್ ಗೊತ್ತ ನನ್ ಕಷ್ಟ? ಹಾ, ಕುಪ್ಪಿ ಮಡಿಕಂದು ಅಂತ ಚಿಂದಂತ ಮಗ ನನ್ ಕೇಳಲಿಲ್ಲ.
ಸುಮ್ಮನಲ್ಲ ಈಟ.
ನೀ ಕೇಳ್ತಿಯಲ್ಲ, ನಿನ್ಗೆ ಎಷ್ಟಮ್ಮಿ ಧೈರ್ಯ?
ಹೋಗ್ಲಿ ಬಿಡಿ ಬಂಗಾರಪ್ಪನವ್ರೆ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ? ಅಂದ ಹಾಗೆ ವೀರಭದ್ರ ಸಿಕ್ಕಿದ್ದ, ಅವನೇನೋ ನಿಮ್ಗೆ ಬಡ್ಡಿ ದುಡ್ಡು ಕೊಡ್ಬೇಕಂತಲ್ಲ, ಅದನ್ನ ಅವನು ನಾಳೆ ಕೊಡ್ತಾನಂತೆ.
ಆ ಆ ನನ್ ಮಗ ನಿನ್ ಜೊತೆ ಹೇಳ್ಕಳ್ಸವನ ಸಿಗ್ಲಿಯ ನನ್ನ ಮಗ?
ಹಾ
ಅದ್ ಸರಿ, ನೀನೇನು ಸಂಧೆ ಆಯ್ತ್ಲೆ ಅವನ ಕೈಲಿ ಹೋಗಿ ಹಾಕಿಸ್ಕ ಹಾಕಿಸ್ಕ ಬರ್ತಾನೆ ಇದೆಯಂತಲ್ಲ.
ಹಾ ಏನ
ಎಣ್ಣೆ ಕಣ ಮೂದೇವಿ ಹಂಗೆಲ್ಲ ಅವನ್ ಕೂಡ ಸಂಘ ಮಾಡ್ಬೇಡ.
ಹಾ
ಆಳ್ ಕುಳ್ಳಾಗ ಅವನ ಹತ್ರ ಕೈ ಇದೆಯಾ ಬಿಡ್ಬಾರ್ದು, ಯಾಕೆಲ್ಲ ಕೈ ಬಿಟ್ಬಿಡ್ತಾರೆ. ಹಾ
ನೀವೀಗ ಬಿಟ್ರಲ್ಲ ಹಂಗ.
ಏ ಈ ನಾನೊಂದು ಸುಮಾರು ಸಾವಿರ
ಅವನೇನೋ ಅಂತವನಲ್ಲ ಬಂಗಾರಪ್ಪನವ್ರೆ, ವೀರಭದ್ರ ತುಂಬಾ ಒಳ್ಳೇನೋ ಬಂಗಾರಪ್ಪನವ್ರೆ.
ಥೂ, ಇದೆಂತ ಅನಿಷ್ಟ ಮೂಡೈತ ಇದು. ಮಾತ್ ಮಾತ್ಗೂ ನನ್ನ ಬಂಗಾರಪ್ಪ ಬಂಗಾರಪ್ಪ ಅಂದ್ಬಿಟ್ಟು ಹೆಂಗೋ ಒಂಚೂರು ಇತ್ತು ಪೌರ್ಸ, ಅದಕ್ಕೆ ತೀರ ಕಮ್ಮಿ ಮಾಡ್ಕೊಂಬಂದ್ಬಿಟ್ಟು.
ಬಂಗಾರಪ್ಪ ಅಂತ ಕರಿಬಾರ್ದ?
ಅಯ್ಯಯ್ಯೋ ಹಂಗನ್ಬೇಡ.
ಹಾಗಾದ್ರೆ ಹಾ ನಿಮ್ಮನ್ನ ಅಣ್ಣ ಅಂತ ಕರೀಲ?
ಆ
ಅಣ್ಣ.
ಅಣ್ಣ ಆ ಪದಕ್ಕೂ ನನಗೂ ಆಗ್ಬಾರ್ದಿಲ್ಲ, ಅದು ಹೇಳಲೇ ಬೇಡ.
ಹಾ ಹೌದಾ?
ಹಾ
ಹಾ ದೊಡ್ಡಪ್ಪ ಅಂತ ಕರೀಲ?
ಯಾಕಂಗ ನನ್ ಕಂಡನೆ ಥೂ ಮುಡರೆ ದೊಡ್ಡಪ್ಪನು ಪದಕ್ಕೆ ಬೆಂಕಿ ಸಿಗಾಕ ನೋಡೊಮ್ಮೆ.
ಹಾ
ತವ್ರ ಮನೆ ಸಂಬಂಧ ಬಿಸಾಕು, ಏನಿದ್ರು ಒಂಚೂರು ಟಚ್ ಆಗ್ಬೇಕು ಈಗ ಆಲ್ಟ್ಗೆ.
ಹಾ ಹಾ ಎಲ್ಲಿಗೆ?
ಹಂಗೆ ಒಂಚೂರು ಗಂಡನ ಮನೆ ಸಂಬಂಧ ಇದ್ರೆ ಹೇಳ್ಬಿಡು.
ಹಾ ಓ, ನೀವು ಆ ಕಡೆಯಿಂದ ಬರ್ತಾ ಇದ್ದೀರಾ? ಛೀ, ಕಳ್ಳ ನೀವು.
ಏ ಕೈ
ಆ ಗಂಡನ ಮನೆ ಸಂಬಂಧ. ಹಾ ಮೈದ್ನ ಅಂತ ಕರೀಲ?
ಏನಂದಿಯೇ?
ಮೈದ್ನ.
ನಾನು ಹಂಗಾರೆ ನಿನ್ನ ಅತ್ತಿಗೆ ಅಂತ ಕರಿಬೇಕಾ?
ಹಾ
ಥೂ ಮುಡ್ಯಾರೆ, ನಿನ್ನ ವಯಸ್ಸೇನು ನನ್ನ ವಯಸ್ಸೇನು? ಬೇಡ ಬೇಡ, ಏ ಬೇಡ ಬೇಡ ಅದು.
ಅದು ಬೇಡವಾ? ಸರಿ, ಇನ್ನೊಂದೈತೆ, ಅದ್ ಕರಿತೀನಿ, ಇಲ್ಲ ಅಂತಂದ್ರೆ ನನ್ನ ಪಾಡಿ ನಾನು ಹೋಯ್ತೀನಿ ಅಷ್ಟೇನೆ.
ಹಾ ಹಾ ಅದೊಂದ್ ಯಾವ್ದು ಹೇಳ್ಬಿಡು.
ಹ್ಮ್ ಮಾವ ಅಂತ ಕರೀಲ?
ಮಾವ ಇನ್ನೊನ್ಮೇನು ಇನ್ನೊನ್ಮೇನು.
ಮಾವ.
ಅಯ್ಯೋ ರತ್ನ, ಇನ್ನೊಂದು ಮೇನು
ಮಾವ
ಅಯ್ಯೋ ರತ್ನ,
ಹಾ ಹೇಳು.
ನೀನು ಮಾವ ಅಂತ ಇದ್ರೆ ನನ್ಗೆ ಹೆಂಗೆಂಗೋ ಆಯ್ತದೆ.
ಆ ಆಗ್ಲೇ ಹೇಳೋದಲ್ವಾ ನೀನ್ ಆ ಮಾವ ಅಂದ್ರೇನೆ ನನ್ನ ನೊರ ಎದ್ ನಿಂತ್ಕೊಳ್ಳೋದು ಅಂತ ಆವಾಗ್ಲೇ ಹೇಳ್ತಿದ್ನಲ್ಲ ನಾನು. ಮಾವ
ಅಯ್ಯೋ ರತ್ನ,
ಮಾವ
ಅಯ್ಯೋ ರತ್ನ,
ಬಡ್ಡಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಆ ಇನ್ನೇನು ಗಂಡಸ್ರು ಕೊಟ್ಬಿಟ್ಟು ಅದೆಲ್ಲಿ ತರಕ್ ಮಗ ಸರಾಯಿ ಅಂಗಡಿಯ ಹೆಂಗಸ್ರು ಕೊಟ್ರೆ ಏನಾರ ಅನನುಕೂಲ ಅನುಕೂಲ ಆಯ್ತದೆ. ನಿನ್ಗೆ ಎಷ್ಟು ಬೇಕಿತ್ತು ರತ್ನ?
ನಿಂದ್ ಮೂರು ಕೊಟ್ಬಿಡು ಮಾವ, ಎತ್ಕೊಂಡ್ ಹೊಂಟೋಯ್ತೀನಿ.
ಆ ಯಾವ?
ಮೂರ್ ಸಾವಿರ ಮೂರ್ ಸಾವಿರ.
ಓಹೋ, ಮೂರ್ ಸಾವಿರವೇ?
ಆ ಆ
ಹಾ ರತ್ನ, ಹ್ಮ್ ಕೊಡ್ತೀನಿ.
ಆ
ಆಮೇಲೆ ನಂದೊಂದು ಕಂಡೀಷನು, ಅಸ್ಲ ಬೇಕಾದ್ರೆ ನಿಧಾನಕ್ಕೆ ಕೊಡು, ಆ ಬಡ್ಡಿ ಮಾತ್ರ ನಮ್ಮ ಮನೆಗೆ ತಿಂಗ್ ತಿಂಗಳಿಗೂ ಬಂದ್ಬಿಡ್ಬೇಕು.
ಏನ್ ಮಾವ? ಹ್ಞೂ ಹಾ ಹಾ ಅಯ್ಯೋ ತಿಂಗ್ಳ ತಿಂಗ್ಳ ನಾ ಕೊಡ್ತಾ ಇರ್ತೀನಿ, ನೀ ಎಣಸ್ಕತಾ ಇರೋದಯ್ಯ.
ಏನ?
ದುಡ್ನ ಮಾವ, ದುಡ್ನ?
ಓ ದುಡ್ಡನ್ನ ಅದೇನು ಎಣ್ಸ್ಕೋಬೇಕಂದಲ್ಲ
ಅದೇ ದುಡ್ಡು ಎಣಸ್ಕೋಬೇಕಲ್ಲ, ಬಡ್ಡಿ ದುಡ್ಡು ಇಷ್ಟಾಯ್ತು ಅಷ್ಟಾಯ್ತು ಅಂತ.
ನೋಡು, ಪತ್ರಕ್ಕೆ ನಾನೇ ಸೈನ್ ಹಾಕಬಿಡ್ತೀನಿ.
ಹಾ ನೀನೇ ಹಾಕತ್ತೀಯಾ?
ಹಾ ಇಲ್ಲೊಂದು ಒತ್ತು ಕೆಲಸ ಅದಲ್ಲ.
ಹಾ ಏನು
ಏ ಅಬ್ಬೇಟಕ್ಕ ನಮ್ಮದೇವಿ, ಏನು ಇನ್ನೇ ಒತ್ತಬೇಕು ಅಂತ ಏನು ಒತ್ತು?
ಯಾರು ಗೊತ್ತು ನೀ ಏನೇನು ಒತ್ತಿಸ್ಕತೀಯೇನೋ ಅಂತ.
ಹಾ ಇಲ್ಲ ಇಲ್ಲ ಇಲ್ಲ, ಇಲ್ಲೊಂದು ಪೇಪರ್ ಅದೇ.
ಹಾ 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 ಹಾ
ಯಾಕೆ ಅಂದ್ರೆ ನಿನ್ನು ನೆಂಬುಕಾಗುದಿಲ್ಲ, ಊರೂರ್ ಮೇಲೆ ತಿರ್ತೀಯ ಅಲ್ವಾ? ಹೆಂಗಾರ ಅಲ್ಲಿ ಭದ್ರಾಗಿ ಇಡ್ಕೋಬೇಕು ಅಂದ್ರೆ ಒಂದ್ ಸೈನ್ ಇದ್ರೆ ಇಡ್ಕೊಬಿಡ್ಬೋದು. ಬಾಲಿ ಇಲ್ಲೊಂಚೂರು ಯಬ್ಬೆಟ್ ಹೊತ್ತು ಬಿಡುವೆ.
ಮಾವ ನಂಗೆ ಒತ್ತಕ್ ಬರಲ್ಲ ಮಾವ.
ಓ ಒತ್ತಕ್ ಬರಲ್ವ ರತ್ನ? ಅಯ್ಯೋ ಮೂದೇವಿ, ನಾ ಇಲ್ವೇ ಒತ್ತೋಕೆ ಅಂದ್ಲೆ ನಾನು ಒತ್ತಿಸ್ಕೊತೀನಿ ಬಾ.
ನೀನೇ ಒತ್ತಿಸ್ಕತೀಯಾ
ಓ ಓ ಒತ್ತಿಸ್ಕೊತೀನಿ.
ಮಾವ?
ಓ
ಯಾವ್ದು ಕೊಡನೆ?
ಏನ?
ಬೆರಳ್ನ.
ಓ ಬೆಳ್ಳ, ನಾನೇನು ಅನ್ಕೊಬಿಟ್ಟಿದ್ದೆ.
ಹಾ ಅನ್ಕತ.
ಹಾ ಹಾ
ಹಾ
ಎಬ್ಬೆಟ್ನೆ ಕೊಡೋದೇನು ಅವ್ರು ಕೇಳ್ಕತ್ತಾವ್ರೆ. ಹ್ಮ್ ಕೊಡಿಲಿ
ಹಾ
ಒಂಚೂರು ಉಜ್ಜು ಇಲ್ಗೆ.
ಎಲ್ಲಿಗೆ?
ಏ ಇಲ್ಲಿ ಗುಜ್ಜು, ಅದೇನು ಕರಿಯದೆ.
ಹಾ
ಹಾ ಇಲ್ಲಿ ಒತ್ತು.
ಹಾ ಎಲ್ಲಿ?
ಏ ಪ್ಯಾಡ್ಗೊತ್ತು. ಹಾ ಈಗ ಈ ಕಾಗದದ ಮೇಲೆ ಒತ್ತಬೇಕು ಅಳ್ಕಾಗ.
ಹಾ ಹಾ
ಏನಾರ ಸೈಡ್ಗೆ ಒತ್ಬಿಟ್ಟಿ ಆಮೇಲೆ ಏನ್ ಗೊತ್ತಾ
ನೀನು ಒತ್ತಿಸ್ಕೊಳ್ಳೋನು ನೀಟಾಗಿ ನ್ಯಾರಕ್ಕೆ ಒತ್ತಿಸ್ಕೋಬೇಕು.
ಏನ್ ಗೊತ್ತೇ ಸೈಡ್ಗೆ ಹೊಂಟೋದ್ರೆ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ.
ಹಾ ಹಾ ಇದೇನ್ ಮಾವ ಇಷ್ಟೊಂದು ತಗೊಂಡಿದೀಯಾ?
ಕರೆಕ್ಟಾಗೆ ಸೆಂಟ್ರಿಗೆ ಹಾಕ್ಬಿಟ್ಟು ಒತ್ಬಿಟ್ರೆ ಹಂಗದೇ ಪ್ಯಾಡು ಪ್ಯಾಡ್ ಪ್ಯಾಡ್ ಬೇಕು. ಹಾ ಹಾ ರತ್ನ ಇಲ್ಲಿ ಒತ್ನೆ.
ಆ ನೋ ಹಾ ಹಾ ಮಾವ ಅವ್ರು ಯಾಕೋ ಅರ್ಜೆಂಟ್ ಆಗೋರು, ಅವನ ಕೈಲೇ ಒತ್ತಿಸ್ಕ.
ಹಾ ಇಲ್ಲಿ ಒತ್ತು. ಹಾಗೆ ಓನು ಏ.
ಈ ಪೇಪರ್ಗೆ ಬೆಲೆ ಇಲ್ಲ ಅವ್ರು ಒತ್ತಿದ್ರೆ, ನೀನ್ ಒತ್ತಿದ್ರೆ ಒತ್ತಿ ಬೆಲೆ. ಅದಕ್ಕೆ ಕಣ ಒತ್ತು.
ಹ್ಮ್
ಆ ರತ್ನ, ನೀನ್ ಹಿಂಗೆ ಒತ್ತನೆ ಇದ್ರೆ ನನಗೂ ಒತ್ತಂಗೆ ಆಯ್ತದೆ.
ಹಾ ಎಲ್ಲಿ ಒತ್ತದಂಗ ಆದದೋ ಕಾಣೆ ನಿನಗೆ.
ಏ ಅದೇ ಎಬ್ಬೆಟ್ ಒತ್ತಂಗೆ ಆಯ್ತದೆ.
ಹಾ ಆಯ್ತದೆ ಆಯ್ತದೆ.
ಹಾ ಹಾ ದುಡ್ಡು ಬೇಕೋ ಬೇಡವೋ?
ಹಾ ಬರೀ
ಮತ್ ಬೇಕಾದ್ರೆ ಇವೆಲ್ಲ ಒತ್ತು ಆಟ ಇರ್ತವೆ, ಒತ್ತಿಸ್ಕೋಬೇಕು. ಹಾ ಪುಕ್ಸಟೆ ಬಂದ್ಬಿಡೋ ದುಡ್ಡು.
ಆಯ್ತು ಬಿಡು, ಆಯ್ತು ಆಯ್ತು
ಹಾ
ಮಾವ. ನಿಂದು ಕಡ್ಗ.
ಕಡ್ಗ ಅವನಿಗೆ ಹೇಳ್ದಕ್ಕನವ ಸೇಟುಗೋಸಿ ಲೂಜಾಗಿ ಮಾಡ್ಬಿಟ್ಟವನೆ. ಹಾ ತಾಯಿ ಧನಲಕ್ಷ್ಮಿ,
ಹಾ ಅದ್ ಬೇಡ ಮಾವ, ಇದನ್ನೇ ಕೊಡು.
ಏ ತಾತ ಆದವನೇ, ಒರಿಜಿನಲ್ಲು ತಾತ ಅವನೇ. ಆ ತಾಯಿ ಧನಲಕ್ಷ್ಮಿ, ಮೂರು ಕಾರಾಗಿ ಆರು ಕೊಂಬತ್ತಾಗಿ ಮುಂದ್ಲು ಬಾಗ್ಲಲ್ಲಿ ಬರುದು ಭಯ ಆದ್ರೆ ನನ್ನ ಹಿಂದ್ಲು ಬಾಗ್ಲಲ್ಲೇ ಬಂದ್ಬಿಡುವ. ರತ್ನ
ಹಾ
ತಗೋ.
ಏ ಕೊಡು, ಇದನ್ನೇ ಕೊಡು ಅಂತೆ.
ಆ ನೋಡು, ಮೂರ್ ಸಾವಿರ ಅದೆ.
ಹಾ ಮೂರ್ ಸಾವಿರ.
ಹಾ ಏನ್ ತಮಾಷೆ ಮತ್ತೆ, ಮೂರ್ ಸಾವಿರ ಅದೆ.
ಹಾ ಹಾ ಹಾ
ಆ ಆಮೇಲೆ ಹಚ್ಚ ಬೇಕಾದ್ರೆ ನಿಧಾನ ಕೊಡುವೆ, ಬಡ್ಡಿ ಅಲ್ಲೆಲ್ಲ ಅಡ್ಜಸ್ಟ್ ಮಾಡು.
ಹಾ ಸರಿ ಮಾವ. ಹಾ ಅದೇ ಅದೇ ಕೊಡ್ತಾ ಇರ್ತೀನಿ, ನೀ ಎಣಿಸ್ಕೊತಾ ಇರುವಂತೆ, ನಾ ಬರ್ಲಾ?
ಏ ಆ ದುಡ್ಡು ಕೊಟ್ಟಿರೋ ಪುಕ್ಸಟಿ ಏನೇ,
ಆ ಯಾಕೆ ತಿಂಗಳ ತಿಂಗಳ ನಿನ್ ಬಡ್ಡಿ ಎಣಿಸ್ಕೊಳ್ಳೋದಿಲ್ವಾ?
ಒಂದ್ ಕೆಲಸ ಮಾಡು, ನೀನು ನನ್ಗೆ ಅತ್ತೆ ಮಗಳು ಅಂತ ತಿಳ್ಕೊಂಡು ಇವತ್ತೊಂದು ಪಿಕ್ಚರ್ಗೆ ಹೋಗಿ ಬಂದ್ಬಿಡು ಬಾ.
ಏನು? ಅದೆಲ್ಲ ಆಗೋದಿಲ್ಲ, ಹೋಗು ಮಾವ.
ಏ ಇಲ್ಲ ಇಲ್ಲ.